You don't have common sense to take an answer also.
Message ಕಳಿಸಿ ಕೊಡ್ಸಿದ ಚೀಟಿ ಸಾಲಗಳಿವು.
Just because you want to speak politically, ಸಾಕ್ ಮಾಡ್ರಿ ನೀವು.
ಇವೆಲ್ಲ ಇವೆಲ್ಲ ನಿಮ್
ಇಂಥದ್ದೇ ಉತ್ತರಗಳು ಕೊಡೋದು. ಅಲ್ಲ, ಇಂಥದ್ದೇ ಉತ್ತರಗಳು.
ನೋಡಿ,
ಪಾಪದ ಕೂಸು, ನಿಮ್ ಪಾಪದ ಕೂಸು, ನಿಮ್ ಪಾಪದ ಕೂಸು.
ಬುದ್ಧಿವಂತಿಕೆ ನೋಡಿ ಎಷ್ಟಿದೆ, ಇಂಥದ್ದೇ ಉತ್ತರ, ಇನ್ನೇನಿಲ್ಲ. ಕೆಳಗೆ ಅದಾನಿ ಅವರಿಗೆ ಮೋದಿ ಅವರು ಫೋನ್ ಮಾಡಿ ಕೊಟ್ಬಿಟ್ರೆ ಅಂತೇಳಣ್ಣ. 200 ಲಕ್ಷ ಕೋಟಿ ಸರ್ ದೇಶ ಸಾಲ.
ಹೇಳಿ
ಈ ದೇಶದ ಸಾಲ 200 ಲಕ್ಷ ಕೋಟಿ ಇದೆ. ಈ ಮೆಸೇಜ್ ತೋರಿಸ್ಬಿಡ್ತೀನಿ ಯೂಟ್ಯೂಬ್ನಲ್ಲಿ. ಈಗ ತೋರಿಸ್ಬಿಡ್ತೀವಿ.
ಏ ಇವ್ರೆ, ಏ
ಈ ಎಲ್ಲ ಸಾಲವನ್ನ 2014 ಪೂರ್ವದಲ್ಲಿ ಕೊಟ್ಟಿದ್ದು.
ಏ ಕೂತ್ಕೊಳ್ರಿ, ಆಯ್ತಲ್ಲ.
ಅಲ್ಲ ಕೇಳಿ, ಈ ಎಲ್ಲ ಸಾಲನ ಚಿದಂಬರಂ ಚೀಟಿ ಕೊಟ್ಟು ಸೋನಿಯಾ ಗಾಂಧಿ ಫೋನ್ ಮಾಡಿ ಕೊಡ್ಸಿದ ಸಾಲಗಳು ಇವು.
ಹಾ, ಮಾಡಿಲ್ಲ. ತಾಳೆ, ಆಮೇಲೆ ಮಾತಾಡೋದು.
ಕೂಡ ತೇರಿ ಅವ್ರಿಗೆ ಎಷ್ಟು ಚಟ ಐತ್ ನೋಡಿ.
ನೀವು ಕರ್ತವ್ಯ ವಾಪಸ್ ತೆಗಿಬೇಕಿದು.
ಇವೆಲ್ಲ ಎನ್ಕ್ವೈರಿ ಆಗಿರೋ ರಿಪೋರ್ಟ್ಗಳಿವು.
ನಾವ್ ಹೇಳೋಣ, ಅದಾನಿ ಅವರಿಗೆ ಮೋದಿ ಅವರು ಫೋನ್ ಮಾಡಿ ಕೊಟ್ಬಿಟ್ರೆ ಅಂತ ಹೇಳೋಣ. ಅದಾನಿ ಅವರಿಗೆ ಮೋದಿ ಅವರು ಫೋನ್ ಮಾಡಿ ಕೊಟ್ಬಿಟ್ರೆ ಅಂತ ಹೇಳ್ಬೋದ ನಾವ್ ಹಂಗೆ? ಕರ್ತವ್ಯದಿಂದ ವಾಪಸ್ ತೆಗಿ, ಕರ್ತವ್ಯದಿಂದ ವಾಪಸ್ ತೆಗಿಬೇಕು.
ಯಾವುದು ಮೋದಿ ಕಾಲದ ಸಾಲ ಅಲ್ಲ, ಇವ್ಯಾವುದು ಮೋದಿ ಈ ಎಲ್ಲ ಕಾಂಗ್ರೆಸ್ ಪಾಪದ ಕೂಸು ಇವು.
ಸುಮ್ಮನೆ ಏನ್ ಬೇಕಂತ ಮಾತಾಡೋದು ಹಂಗೆ? ಬರೇ ಇಂಥವೇ. ಏ, 10 ವರ್ಷ ಅಧಿಕಾರದಲ್ಲಿದ್ದೀರಿ, 10 ವರ್ಷ
ಇವೆಲ್ಲ ಕಾಂಗ್ರೆಸ್
ಕೊಡ್ರಿ ಕೊಡ್ರಿ,
ಅಧಿಕಾರದಲ್ಲಿದ್ದೀರಿ, ಅಧಿಕಾರದ ಬಗ್ಗೆ ಮಾತಾಡ್ರಿ.
ಯಾವುದು
ಏ ಕೊಡ್ರಿ ನೋಡಿ, ಒಂದ್ ನಿಮಿಷ ರೀ.
16 ಲಕ್ಷ ಕೋಟಿ ಸಾಲ ಇದೆ, ಸಾಲ ಮನ್ನಾ ಮಾಡಿದಿರಿ. ಈ ದೇಶದಲ್ಲಿ 200 ಲಕ್ಷ ಕೋಟಿ ಸಾಲ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ.
ಏಯ್ ಕೊಡ್ರಿ ಇವ್ರೆ.
ಯಾವುದೇ ಸಾಲ ಮನ್ನಾ ಯಾವುದೇ ಸಾಲ ಮನ್ನಾ ಮಾಡಿಲ್ಲ.
ಏ ನಾರಾಯಣ ಸ್ವಾಮಿ ಹೇಳಿ
200 ಲಕ್ಷ ಕೋಟಿ ಸರ್ ದೇಶ ಸಾಲ. ಈ ದೇಶದ ಸಾಲ 200 ಲಕ್ಷ ಕೋಟಿ ಇದೆ.
ಅದಾನಿ
ಹೇಳಿ ಕೊಡ್ರಿ
ಕೂತ್ಕೊಳ್ಳಿ, ಕೂತ ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಏ ನಾರಾಯಣ ಸ್ವಾಮಿ,
ಮೋದಿ ಮಾಡಿದ್ದಾರೆ ಅದಕ್ಕೆ.
ಅಣ್ಣ,
ಅದಾನಿ ಅಂಬಾನಿ
ನಾನು
ಸರ್, 2 ಮಿನಿಟ್ಸ್ ಮಾತಾಡ್ತೀನಿ sir.
ನೋಡಿ,
ರವಿಗೆ ಉತ್ತರ ಕೊಡಕ್ಕೆ ಇನ್ನ
Sir, allow me 2 minutes
ಕೇಳಿ ಕೇಳಿ
complete ಮಾಡಿಲ್ಲ,
sir.
ಒಂದ್ ನಿಮಿಷ. ಏಯ್ ರೇ
ಉತ್ತರ ಕಂಪ್ಲೀಟ್ ಮಾಡಿಲ್ಲ ನಾನು.
ಮೋದಿ ಅವರು ಮಾಡಿದ್ದಾರೆ.
ಏ ಪಾಟೀಲ ಕೊಡ್ರಿ ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ
ನಾರಾಯಣ ಸ್ವಾಮಿ ಕೊಡ್ರಿ
ಸಭಾಪತಿಗಳೇ,
ಏ ನಾರಾಯಣ ಸ್ವಾಮಿ, ಪ್ಲೀಸ್.
ಒಂದ್ ನಿಮಿಷ ತಡ್ರಿ. ನಾ ಯಾಕೆ ಕುತ್ಕೊಳ್ರಿ, ನಾ ಯಾಕೆ ಕುತ್ಕೋತೀರಿ ನೀವು? ನೀವು ಕೂಡ್ತೀರಿಲ್ಲ.
ಇದು ಯಾವುದು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಅಲ್ಲ ಅಂತ ತಾವು ಹೇಳಿದ್ರೆ ಒಪ್ಪೋಣ. ಮೋದಿ ಸಾಹೇಬರು ಇದ್ರ ಬಗ್ಗೆ ವಿರುದ್ಧವಾಗಿ ಮಾತನಾಡಿದ್ರು. ಅವರೇ ಇಡೀ ಎಲ್ಲ 5 ರಾಜ್ಯಗಳಲ್ಲಿ ಹೋಗಿ ಅದ್ರ ಬಗ್ಗೆ ಭಾಷಣ ಮಾಡಿ ಮ್ಯಾನಿಫೆಸ್ಟೋನಲ್ಲಿ ಮಾಡಿದ್ರು. ಇದನ್ನೆಲ್ಲ ಒಂದು ಸೈಡಿಗೆ ಇಟ್ಬಿಡೋಣ. 11 ವರ್ಷ ಆಯಿತು, 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಅಲ್ಲ,
ಅಲ್ಲಲ್ಲ, ಇದಕ್ಕೊಂದು ರೆಕಾರ್ಡ್ ಕೊಟ್ಕೊಳ್ಳಿ ನೀವು.
ಸುಳ್ಳು. ಈಗ ಒಂದು ನಿಮಿಷ, ಈಗ ಈಗ ಒಂದು ನಿಮಿಷ, ಒಬ್ರು ಮಾತಾಡ್ರಿ.
ನೀವ್ ಏನ್ ಹೇಳಿದ್ರೆ ಕೇಳ್ತೇನೆ. ಇದು ಸುಳ್ಳು.
ಈಗ ಅಲ್ಲ, ಈಗ ಯೂಟ್ಯೂಬ್ನಾಗ ತೋರಿಸ್ಬಿಡೋಣ.
ನಾವ್ ಯಾರು ಹೇಳಿಲ್ಲ. ಹೊರಗಡೆಯವರು ಈ ಬ್ಲಾಕ್ ಮನಿ ತಂದ್ರೆ ಒಬ್ಬೊಬ್ಬ ಅಕೌಂಟ್ಗೆ 15 ಲಕ್ಷ ಹಾಕ್ಬೋದು ಅಂತ ಯಾರು ಹೇಳಿದ್ರು?
ಅಲ್ಲ, ಈಗ ಯೂಟ್ಯೂಬ್ನಾಗ ತೋರಿಸ್ಬಿಡ್ತೀವಿ, ಈಗ ಯೂಟ್ಯೂಬ್ನಾಗ ತೋರಿಸ್ಬಿಡ್ತೀವಿ, ಯೂಟ್ಯೂಬ್ನಾಗ ಈಗ ತೋರಿಸ್ಬಿಡ್ತೀವಿ, ಯೂಟ್ಯೂಬ್ನಾಗ ಇವಾಗ ತೋರಿಸ್ತೀವಿ, ಯೂಟ್ಯೂಬ್ನಾಗ ಇವಾಗ ತೋರಿಸ್ತೀವಿ, ಯೂಟ್ಯೂಬ್ನಾಗ ಇವಾಗ ತೋರಿಸ್ತೀವಿ.
ಅದು ಅಷ್ಟೇ ಹೊರತು ಕೊಡ್ತೀವಿ ಅಂತ ಯಾರು ಹೇಳಿಲ್ಲ. ಅದು ನಿಮಗೆ ಚುನಾವಣೆ ಅಸ್ತ್ರ ಅಷ್ಟೇ.
ಅಮಿತ್ ಶಾ ಅವ್ರು ಹೇಳ್ತಾರೆ ಬಂದು ಇದು ಜುಮ್ಲಾ ಅಂತಂದ್ರೆ ಹೇಳ್ತಾರೆ.
ನೀವು ಚುನಾವಣೆ ಅಸ್ತ್ರ ನೀವು ಮಾಡ್ಕೊಳ್ಳಿ, ನಮ್ಗೇನ್ ತೊಂದರೆ ಇಲ್ಲ.
ಅಮಿತ್ ಶಾ ಬಂದು ಹೇಳ್ತಾರೆ ಜುಮ್ಲಾ ಅಂತ ಹೇಳಿ. ಯಾಕೆ ಸುಳ್ಳು ಹೇಳ್ತೀರಿ?
ಅದು ಸುಳ್ಳು.
ಈ ಮೆಸೇಜ್ ತೋರಿಸ್ಬಿಡ್ತೀನಿ ಯೂಟ್ಯೂಬ್ನಲ್ಲಿ. ಈಗ ತೋರಿಸ್ಬಿಡ್ತೀವಿ.
ಏ ಇವ್ರೆ, ಏ ಏ ಏ ಏ ಲಾಡ,
ನೀವ್ ಎಷ್ಟಂತ ನೀವ್ ಎಷ್ಟಂತ ಈಗ ತೋರಿಸ್ತೀವಿ. ಈಗ ಮೋದಿ ಅವ್ರು ಮಾತಾಡೋದು ತೋರಿಸ್ತೀನಿ.
ಏ ಲಾಡ್.
ನಿಜ ಅದು ವಾಪಸ್ ಬರ್ಬೇಕಲ್ಲ.
ಈ ಎಲ್ಲ ಸಾಲವನ್ನ 2014 ಪೂರ್ವದಲ್ಲಿ ಕೊಟ್ಟಿದ್ದು.
ಏ ಕೂತ್ಕೊಳ್ರಿ, ಆಯ್ತಲ್ಲ.
ಅಲ್ಲ ಕೇಳಿ, ಈ ಎಲ್ಲ ಸಾಲನ ಚಿದಂಬರಂ ಚೀಟಿ ಕೊಟ್ಟು ಸೋನಿಯಾ ಗಾಂಧಿ ಫೋನ್ ಮಾಡಿ ಕೊಡ್ಸಿದ ಸಾಲಗಳು ಇವು.
ಹಾ ಹಾ,
ಇವೆಲ್ಲ
ಏ ಕುತ್ಕೊಳ್ಳ,
ಯಾರಾದ್ರೂ ಸಾಲ
ಚಿದಂಬರಂ ಚೀಟಿ ಕೊಟ್ಟು ಸೋನಿಯಾ ಗಾಂಧಿ ಫೋನ್ ಮಾಡಿ
ಕುತ್ಕೊಳ್ರಿ, ಕುತ್ಕೊಳ್ರಿ. ಏನೋ ಒಂದು ಆನ್ಸರ್ ಕೇಳಕ್ ಬರಲ್ಲ ನಿಮಗೆ. You don't have common sense to take an answer also.
Message ಕಳಿಸಿ ಕೊಡ್ಸಿದ ಚೀಟಿ ಸಾಲಗಳು ಇವೆಲ್ಲ ಇವೆಲ್ಲ ನಿಮ್ ಪಾಪದ ಕೂಸು, ನಿಮ್ ಪಾಪದ ಕೂಸು, ನಿಮ್ ಪಾಪದ ಕೂಸು, ನಿಮ್ಮ ಪಾಪದ ಕೂಸು, ಈ ಎಲ್ಲ ಸಾಲದ ನಿಮ್ಮ ಪಾಪದ ಕೂಸು, ಈ ಎಲ್ಲ ಸಾಲದ ಕೇಸು ನಿಮ್ಮ ಪಾಪದ ಕೂಸು, ನಿಮ್ಮ ಪಾಪದ ಕೂಸಿದು.
Just because you want to speak politically, ಸಾಕ್ ಮಾಡ್ರಿ ನೀವು. ಇಂಥದ್ದೇ ಉತ್ತರಗಳು ಕೊಡೋದು. ಅಲ್ಲ, ಇಂಥದ್ದೇ ಉತ್ತರಗಳು. ಬುದ್ಧಿವಂತಿಕೆ ನೋಡಿ ಎಷ್ಟಿದೆ, ಇಂಥದ್ದೇ ಉತ್ತರ, ಇನ್ನೇನಿಲ್ಲ, ಕೆಳಗೇನಿಲ್ಲ, ಬರೀ ಇಂಥದ್ದೇ ಉತ್ತರಗಳು ಕೇಳೋದು. ಭಾರಿ ಭಾರಿ ಇಂಥದ್ದೇ ಕ್ವಶನ್ಗಳು. This is what you ask. ಏನ್ ಮಾತಾಡ್ತೀರಿ? ಅದಕ್ಕೆ ಹಿಂಗಿರೋದು, ಅದಕ್ಕೆ ಈ ದೇಶ ಹಿಂಗಿರೋದು.
ಬರೇ ಇವ್ ಬಿಟ್ರೆ ಏನಾರು ಮಾತಾಡಲ್ಲ.
ಮಾನ್ಯ ಅಧ್ಯಕ್ಷರೇ,
ಕೂಡ್ಕೊಡ್ರಿ, ಕೂಡ್ರಿ, ಕೂಡ್ಕೊಡ್ರಿ ಪಾಟೀಲ್, ಏ
ಬೇರೆ ಇಂಥ ಬಿಟ್ರೆ ಬೇರೆ ಮಾತಿಲ್ಲ. ಅಲ್ಲ, ಬೇರೆ ಮಾತಾಡ್ರಿ, ಬೇರೆ ಮಾತಾಡ್ರಿ ಸಾಕು.
ಈ ಎಲ್ಲ ನಿಮ್ಮ ಪಾಪದ
ಬರೇ ಇವೇ
ಕೂಡ್ರಿ.
ಕೂಸು, Congress ಕಾಲದ ಪಾಪದ ಕೂಸಿದು, ಕಾಂಗ್ರೆಸ್ ಕಾಲದ ಪಾಪದ ಕೂಸಿದು.
ಮಾತಾಡ್ಬಿಟ್ಟಿನೇನಿಲ್ಲ. Speak something which sensible. ಅಲ್ಲ, ಸಾಕ್ ಬಿಡ್ರಿ, ಬರೇ ಇಂತ ಮಾತಾಡದೆ, ಇಂತ ಮಾತಾಡ್ಬಿಟ್ರೆ ಬೇರೆ ಏನಿಲ್ಲ. Speak something, speak something which sensible. Sonia Gandhi phone ಮಾಡ್ದಂತ ಕೊಟ್ರಂತ ಏ ಮಾತಾಡೋದು. ಇದು ವಾಪಸ್ ತೆಗಿಬೇಕು, ಇದು ಕಡತದಿಂದ ವಾಪಸ್ ತೆಗಿಬೇಕಿದು, ಇದು ಕಡತದಿಂದ ವಾಪಸ್ ತೆಗಿಬೇಕು.
ಕೂತ್ಕೊಳ್ಳಿ.
ಸೋನಿಯಾ ಗಾಂಧಿ ಅವ್ರು ಫೋನ್ ಮಾಡಿದಾರೆ ಕೊಟ್ರಂತ ಹೇಳ್ತಾರ?
ಇವೆಲ್ಲ ಆನ್
ನೀವು ಪ್ರಶ್ನೆ ನಮ್ಮನ್ನು ಕೇಳಿ ಉತ್ತರ ಈ ತರ ಮಾತಾಡಿ.
ಇದು ಕಾಂಗ್ರೆಸ್ ಪಾಪದ ಕೂಸು.
ಪ್ರಶ್ನೆ ನಮ್ಮನ್ನು ಕೇಳೋದು, ಉತ್ತರ ಈ ತರ ಮಾತಾಡೋದು. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ. ಏ ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್. ಎರಡು ಪ್ರಶ್ನೆ ಇದೆ ಸರ್. ಅಲ್ಲಲ್ಲ, ಏ ಒಂದ್ ನಿಮಿಷ. ಒಂದು ರವಿ ಅವ್ರು ಎರಡು ಪ್ರಶ್ನೆ ಹೇಳಿದ್ದಾರೆ. ಒಂದು ರೈಟ್ ಆಫ್ ಬಗ್ಗೆ, ವೇ ಆಫ್ ಬಗ್ಗೆ ಡಿಫರೆನ್ಸಿಯೇಷನ್ ಹೇಳಿದ್ರು. ಅದಕ್ಕೆ ಮಾನ್ಯ ಅಲ್ಲ, ಮಾನ್ಯ ಮುಖ್ಯ ಅದೇ ಅದ್ರ ಬಗ್ಗೆ.
ನೀವು ಉತ್ತರ ಹೇಳ್ತೀರಿ? ಉತ್ತರ ಆಗತ್ತೆ ನೀವು ಮುಖ್ಯಮಂತ್ರಿ ಪರವಾಗಿ, ಮುಖ್ಯಮಂತ್ರಿ ಪರವಾಗಿ, ಅವ್ರ ಪರವಾಗಿ, ಅವ್ರ ಪರವಾಗಿ ಹೇಳ್ತೀರಿ.
ಹೌದು ಹೌದು, ಅದ್ರ ಬಗ್ಗೆ ಅದೇ ಮಾನ್ಯ ಮುಖ್ಯಮಂತ್ರಿ ಕೊಡ್ತಾರೆ. ಆ ವಿಷಯಕ್ಕೆ 73
ಇಲ್ಲ, ನಾನು ಇನ್ನೂ
ಕೂಡಿಸ್ರಿ ಅವ್ರಿಗೆ,
70.
ಕಂಪ್ಲೀಟ್ ಮಾಡಿಲ್ಲ. ತಾಳ, ಆಮೇಲೆ ಮಾತಾಡೋದು.
ಕೂಡತ್ ಹೇಳ್ರಿ ಅವ್ರಿಗೆ. ಎಷ್ಟು ಚಟ ಐತೆ ಇದು.
ಉತ್ತರ.
ಒಂದು ಏ ಕೇಶವ್, ಕೇಶವ್.
ನಾಯಕರೇ ಕೂತ್ಕೊಳ್ರಿ ಪ್ಲೀಸ್, ನಾಯಕರೇ ಕೂತ್ಕೊಳ್ರಿ ಪ್ಲೀಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.